ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರ ನಗರಸಭೆ ಸಭಾಂಗಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯರವರ ನೂರ ಅರವತ್ತೈದನೇ ಜನ್ಮದಿನ ಆಚರಣೆಯನ್ನು ಆಚರಿಸಲಾಯಿತು. ಹಾಗೂ ನಗರದ ವೃತ್ತಿನಿರತ ಸಿವಿಲ್ ಇಂಜಿನಿಯರಿಂಗ್ ಅಸೋಸಿಯೇಷನ್ ಹರಿಹರ ಇವರು ಸಹ ನಗರದಲ್ಲಿ ಬೃಹತ್ ಮೆರವಣಿಗೆ ಮುಖಾಂತರ ಇವರ ಹುಟ್ಟಿದ ಹಬ್ಬವನ್ನು ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಕೆ ಬಿ ರಾಜಶೇಖರ್ ಅವರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಕಂಡಂತಹ ಅಪ್ರತಿಮ ನಾಯಕರು, ಮೈಸೂರಿನ ದಿವಾನರು ಆಗಿರ್ತಕ್ಕಂಥ ದಿವಂಗತ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ದಿನೋತ್ಸವವನ್ನ ಈ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹರಿಹರದ ಹರಿಹರ ನಗರದ ವೃತ್ತಿನಿರತ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಇಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅರ್ಥಗರ್ಭಿತವಾಗಿ ಈ ಒಂದು ಮಹಾನ್ ನಾಯಕನ ದಿನಾಚರಣೆಯನ್ನ ಅಭಿಯಂತರರ ದಿನಾಚರಣೆಯನ್ನಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಕಂಪನಿಗಳ ಕಂಪನಿಗಳಿಗೂ ಮತ್ತು ನಗರದ ಎಲ್ಲ ವಿತರಕರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಾಡಿನ ಎಲ್ಲ ಅಭಿಯಂತರರಿಗೂ ಸಹ ಇಂಜಿನಿಯರ್ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಧನ್ಯವಾದ.
ಆ, ಇದು ನಾವೆಲ್ಲ ಇಲ್ಲಿ ಸೇರಿದೀವಿ ಅಂತಂದ್ರೆ ನಮ್ಮ ಪ್ರಕಾಶ್, ನಮ್ಮ ಇಂಜಿನಿಯರ್ಸ್, ನಮ್ಮ ಜಗದೀಶ್ ಅಡ್ಡಾರ್ ಅವರು ಎಲ್ಲ ರಾತ್ರೋರಾತ್ರಿ ಎಲ್ಲ ಪ್ಲಾನ್ ಮಾಡಿದ್ರು ಮಾಡಬೇಕು ಅಂತಂದು. ಸೊ ದಿಢೀರ್ ದಿಢೀರ್ ಪ್ರೋಗ್ರಾಮ್ ಆಯಿತು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸುಮಾರು ನೂರ ಒಂದು ವರ್ಷ ಬದುಕಿ ಬಾಳ್ದವರು. ಅವರು ಚಿಕ್ಕಬಳ್ಳಾಪುರದಲ್ಲಿ ಗೆದ್ದನಹಳ್ಳಿ, ಅವ್ರು ಈಗಲೂ ಕೂಡ ಅವ್ರ ಮನೆಯನ್ನ ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಯಾರಾದ್ರೂ ನೋಡಿದಾರ?
ನೋಡಿ, ಏನು ಕೆಲಸ ಮಾಡಿದ್ರು, ಫೋಟೋಗಳೆಲ್ಲ ಇದೆ. ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ ಅವರು ಬಾಲ್ಯದಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ಚರಿತ್ರೆ ಮತ್ತು ಇಂಡಿಯನ್ ಪಾಲಿಟಿ. ಅದಾದ ನಂತರ ಪುಣೆಯಲ್ಲಿ ಕೆಲಸ ಮಾಡಿದ್ರು. ಸಾವಿರದ ಒಂಬೈನೂರ ಎಂಟರಲ್ಲಿ ಅವರು.
ಮಾಡಲಿ, ಆ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು ಅಂತ ಹೇಳ್ತಾರೆ. ಅಂತ ಮಹಾನ್ ವ್ಯಕ್ತಿ. ಹಾಗೂ ಇವತ್ತಿಗೂ ಕೂಡ ಅವ್ರು ಕಟ್ಟಿರ್ತಕ್ಕಂಥ ಕೆ ಆರ್ ಎಸ್ ಎಲ್ಲರೂ ನೋಡಿದಿರಿ, ಎಲ್ಲರೂ ಕೇಳಿದಿರಿ. ಇವತ್ತು ಏನೂ ಆಗಿಲ್ಲ ಅಂತಂದ್ರೆ ಈಗಿನ ಡಿಜಿಟಲೀಕರಣ ಒಂದು ಯುಗದಲ್ಲಿ ಅವ್ರು ಮಾಡಿರ್ತಕ್ಕಂಥ, ಹಿಂದೆ ಯಾವುದೇ ಕಂಪ್ಯೂಟರ್ ಇರಲಿಲ್ಲ, ಅವ್ರಿಗೆ ಬೇಕಾದಂತ ಒಂದು ಮಾಹಿತಿ ಸಿಗೋಂಥ ಒಂದು ಯಾವುದೇ ಸೌಲಭ್ಯಗಳಿರ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ. ಅಂತ ಸಮಯದಲ್ಲಿ ಅವರು ಮಾಡಿರ್ತಕ್ಕಂಥ ಅಪಾರ ಸೇವೆ ಏನಿದೆ, ಆ ಸೇವೆ ಇವತ್ತಿಗೂ ಅವಿಸ್ಮರಣೀಯವಾಗಿ ಉಳಿದಿರ್ತಕ್ಕಂಥದ್ದು. ಎಲ್ಲರೂ ನೋಡ್ತಾ ಇದ್ದೀರಿ ಇವತ್ತಿನ ದಿನ ಏನಾಗ್ತಾ ಇದೆ ಅಂತ. ಇಂಜಿನಿಯರ್ಗಳು ಎಷ್ಟು ಜನ ಇದ್ದಾರೆ ಇವಾಗ. ಅವಾಗ ಸಿವಿಲ್ ಇಂಜಿನಿಯರ್ಸ್ ಅಂದ್ರೆ ಬರೀ ಸಿವಿಲ್ ಇಂಜಿನಿಯರ್ಗೆ ಮಾತ್ರ ಇಂಜಿನಿಯರ್ ಅಂತ ಹೇಳ್ತಾ ಇದ್ರು. ಇವತ್ತು ಎಲ್ಲಾ ರಂಗದಲ್ಲೂ ಕೂಡ ಒಂದೊಂದೇ ತಾಂತ್ರಿಕತೆ ಬೆಳಕಿಗೆ ಬಂದು ಬಂದಂಗೆ ಪ್ರತಿಯೊಬ್ಬರು ಕೂಡ ಇಂಜಿನಿಯರ್ ಅಂತಂದೇಳಿ ಕರೆಸ್ಕೊಳ್ತಾ ಇದ್ದಾರೆ. ಸಿವಿಲ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, information science, technology, I T department, ಆಮೇಲೆ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಕೂಡ ಒಂದು ಇಂಜಿನಿಯರಿಂಗ್ ವ್ಯಾಪ್ತಿಗೆ ಒಳಪಡುತ್ತೆ. ಅದೆಲ್ಲ ನೋಡಿದ್ದೀರಾ, ಕೇಳಿದ್ದೀರಾ. ಇನ್ನು ಅನೇಕ ತಾಂತ್ರಿಕ ಆಗಿ ಬರ್ತಕ್ಕಂಥ ಎಷ್ಟೋ ವಿಷಯಗಳನ್ನ ತಾಂತ್ರಿಕತೆಗೆ ಅಳವಡಿಸ್ಕೊಂಡು ಮುಂದಿನ ದಿನದಲ್ಲಿ ಯುವ ಪೀಳಿಗೆಗೆ ಅನೇಕ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಬುನಾದಿ ಆಗಿರ್ತಕ್ಕಂಥದ್ದು ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಅವರು. ಅದೇ ರೀತಿ ನಾವೆಲ್ಲರೂ ಕೂಡ ಅವ್ರು ಹಾಕೊಟ್ಟಂತ ಮಾರ್ಗದರ್ಶನ ಮತ್ತು ಅವರ ಒಂದು ಆದರ್ಶಗಳನ್ನ ನಾವೆಲ್ಲರೂ ಮೈಗೂಡಿಸ್ಕೊಂಡು ಅವ್ರು ಹೇಳಿದಂಗೆ ನಮ್ಮ ಒಂದು ಕೆಲಸದಲ್ಲಿ ನೀತಿ ನಿಯತ್ತು ನಿಯಮಗಳನ್ನ ಪಾಲಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.